ಗುಬ್ಬಿ ತಾಲೂಕಿನ ಸುಂಕಾಪುರದ ಬಳಿ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ವೀಕ್ಷಣೆ ಮಾಡಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು, ಇಲ್ಲಿ ನಡೆಯುತ್ತಿರುವ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಅದರ ಸ್ಥಿತಿಗತಿಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೆ ಯಾರೋ ಒಬ್ಬರಿಗಾಗಿ ತುಮಕೂರು ಜಿಲ್ಲೆಯ ನೀರು ಕಿತ್ತುಕೊಳ್ಳುತ್ತಿರುವುದು ಅಕ್ಷಮ್ಯ ಅಪರಾಧ. ಎಲ್ಲರಿಗೂ ನೀರು ಬೇಕಿದೆ, ಆದರೆ ಕಾಮಗಾರಿಯ ಮೂಲವನ್ನು ಅರ್ಥ ಮಾಡಿಕೊಂಡು ಜನಪ್ರತಿನಿಧಿಗಳ ಸರ್ವ ನಿಯೋಗವನ್ನು ಕರೆದು ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳಬೇಕು. ನಿಮಗೆ ಬೇಕಾದ ಹಾಗೆ ತೀರ್ಮಾನ ತೆಗೆದುಕೊಂಡಲ್ಲಿ ನಿಮ್ಮ ಸರ್ಕಾರ ಬುಡಮೇಲಾಗುವುದು ಸತ್ಯ ಎಂದು ಎಚ್ಚರಿಕೆ ನೀಡಿದರು. ಹೋರಾಟ ಮಾಡಲು ಬಂದ ರೈತರ ಮೇಲೆ, ಸ್ವಾಮೀಜಿಗಳ ಮೇಲೆ ತೀವ್ರ ಪ್ರಹಾರ ಮಾಡಿರುವ ರಾಜ್ಯ ಸರ್ಕಾರ ಜೈಲಿಗೆ ಹಾಕಿರುವ ರೈತರನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ರೈತರನ್ನು ಮನ್ನಣೆಗೆ ತೆಗೆದುಕೊಳ್ಳದೆ ಬೇಕಾಬಿಟ್ಟಿ ಯೋಜನೆ ಮಾಡಿದರೆ ಸರ್ಕಾರದ ಬುಡ ಅಲ್ಲಾಡುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಈ ವಿಚಾರದಲ್ಲಿ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕು. ರೈತರಿಗೆ ಅನ್ಯಾಯವಾದರೆ ಯಾವುದೇ ಕಾರಣಕ್ಕೂ ಸುಮ್ಮನಿರುವ ಪ್ರಶ್ನೆಯೇ ಇಲ್ಲ ಎಂದರು.
ನಾನಿವತ್ತು ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರ ಮುಖೇನ ಮತ್ತು ಈ ಭಾಗದ ರೈತರ ಪರವಾಗಿ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಿಗೆ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ, ದಯವಿಟ್ಟು ಯೋಜನೆಯನ್ನ ಪ್ರತಿಷ್ಠೆಯಾಗಿ ನೀವು ತೆಗೆದುಕೊಳ್ಬೇಡಿ.
ಇರಪ್ಪ, ಇರಿ, ಯಾಕೆ ಅರ್ಜೆಂಟಾ?
ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಬೇಡಿ.
ನಾವು ಅವರೇ ನಿಂತ್ಕೊಂಬೇಡ, 2 ನಿಮಿಷ ನಿಂತ್ಕೊಳಕ್ಕೆ ಆಗ್ತಿಲ್ಲ.
ತುಮಕೂರು ಜಿಲ್ಲೆಯ ರೈತರ ಏನು ಅವರ ಅಭಿಪ್ರಾಯಗಳಿದೆ ಅದಕ್ಕೆ ನೀವು ಮನ್ನಣೆಯನ್ನ ನೀಡಬೇಕಾಗ್ತದೆ. ನೀವು ಏನೇ ಮುಂದೆ ವರಿಬೇಕು ಅಂದ್ರೂ ಸಹ ಇವತ್ತು ಸರ್ವ ಪಕ್ಷದ ಸಭೆಯನ್ನ ದಯವಿಟ್ಟು ನೀವು ಕರೀರಿ. ಈ ಭಾಗದ ರೈತರ ಅಭಿಪ್ರಾಯ ಏನಿದೆ ಅದನ್ನು ಕೂಡ ನೀವು ಆಲಿಸಿ. ನಿಮ್ಗೆ ಯಾವ್ದು ವಿಚಾರ ಗೊತ್ತಿಲ್ಲ ಅಂತೇನಿಲ್ಲ. ಏನು ಈ ಭಾಗದ ರೈತರ ಅಭಿಪ್ರಾಯ ಇದೆ, ಇದು ಅವೈಜ್ಞಾನಿಕವಾಗಿದೆ. ಈಗ ತಾನೇ ಸುರೇಶ್ ಗೌಡ್ರು ಹೇಳಿದ್ರು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಎಲ್ಲರ ಅಭಿಪ್ರಾಯ ಕೂಡ ಇದೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ರೈತರನ್ನು ಆತಂಕದಲ್ಲಿಟ್ಟು ಕೆಲಸ ಮಾಡಬೇಡಿ. ಎಲ್ಲಿಗೆ ನೀರು ತೆಗೆದುಕೊಂಡು ಹೋಗುತ್ತಿದ್ದೀರಾ ಎಂಬುದನ್ನು ರೈತರಿಗೆ ತಿಳಿಸಿ. ನೀರಾವರಿ ಹೋರಾಟವನ್ನು ರಾಜಕೀಯ ಹೋರಾಟ ಎಂದು ಬಿಂಬಿಸಲು ಪ್ರಯತ್ನಿಸಬೇಡಿ. ನೀರು ಬೆಂಕಿಯಾಗುವ ಮುಂಚೆ ಸರಿಪಡಿಸಿಕೊಂಡು ಅಧಿಕಾರ ಉಳಿಸಿಕೊಳ್ಳಿ. ಯಾರಿಗೂ ಯಾವುದೂ ಶಾಶ್ವತವಲ್ಲ. ನೀವು ಕೋತ್ವಾಲ್ ಅಲ್ಲ, ತುಮಕೂರು ಜನ ಕೋತ್ವಾಲ್ಗೆ ಹೆದರಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಕೂಡಲೇ ಸಮಸ್ಯೆ ಬಗೆಹರಿಸಿಕೊಳ್ಳಲು ರೈತರ ಜನಪ್ರತಿನಿಧಿಗಳ ಸಭೆ ಕರೆಯಿರಿ ಎಂದು ಹೇಳಿದರು. ಪರಮೇಶ್ವರ್ ಬ್ಲ್ಯಾಕ್ ಮೇಲ್ಗೆ ಹೆದರಬೇಡಿ, ನಿಮ್ಮ ಜಿಲ್ಲೆ ಉಳಿಸಿಕೊಳ್ಳಿ. ಜನಾಕ್ರೋಶ ನಿಮ್ಮ ವಿರುದ್ಧ ತಿರುಗುವ ಮುನ್ನ ಸರಿಯಾಗಿ ಅಧಿಕಾರ ಕೊಟ್ಟಿದ್ದಾರೆ, ಅದನ್ನು ಉಳಿಸಿಕೊಳ್ಳಿ. ಜೈಲ್ ಬಾರೋ ಚಳುವಳಿಗೂ ಸಿದ್ಧವಿದ್ದೇವೆ, ಅದೆಷ್ಟು ಜನರನ್ನ ಜೈಲ್ಗೆ ಹಾಕುತ್ತೀರಾ ನೋಡುತ್ತೀವಿ ಎಂದರು. ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ರೈತರ ವಿರುದ್ಧ ಹೋಗಿರುವ ಯಾವುದೇ ಸರ್ಕಾರಗಳು ನಿಂತಿಲ್ಲ. ಈ ಯೋಜನೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ ಎಂಬುದು ಗೊತ್ತಾಗುತ್ತಿದ್ದು, ಇಷ್ಟು ದೊಡ್ಡ ಹೋರಾಟ ನಡೆಯುತ್ತಿದೆ ಎಂದರೆ ಅವರಿಗೆ ನ್ಯಾಯ ಕೊಡಿಸುವುದು ನಿಮ್ಮೆಲ್ಲರ ಧರ್ಮ ಎಂದರು. Somasundar, CTV news, Gubbi.